ಅಣ್ಣ ಎಲ್ಲ ಹೋಗ್ಬಿಟ್ಟೆ ಅಣ್ಣ. ಹ್ಞೂ ಅಕ್ಕ, ವಿಡಿಯೋ ಮಾಡ್ಬೇಕು ನಾವು ಅಣ್ಣ. ಜೈ Hallikar, ಜೈ ವರ್ತೂರ್ ಸಂತೋಷ್ ಅಣ್ಣ.
ಮಾತಾಡಕ್ ಮಾತಾಡಕ್ ಅವಕಾಶ ಮಾಡ್ಕೊಡಿ.
ಅಣ್ಣ ಮಾ
ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತೆ ಸ್ವಾಮೀಜಿಗೂ ಮತ್ತೆ ಪ್ರತ್ಯಂಗ ದೇವಿ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ಮತ್ತೆ ಹಳ್ಳಿಕಾರ ಅಭಿಮಾನಿಗಳು, ಇದೆ ಅಲ್ಲಪ್ಪ, ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ನನ್ಗೆ ವಾರದಿಂದ ಕಾರ್ಯಕ್ರಮಗಳಿದ್ರು ಇಲ್ಲಿ ಅಮಾವಾಸ್ಯೆ ದಿನ ಇಲ್ಲಿ ಪೂಜೆಗೆ ಬಂದ್ರೆ ಒಳ್ಳೇದಾಗುತ್ತೆ. ನಾನು ಇದೇ ಪ್ರಪ್ರಥಮವಾಗಿ ಬಂದಿರೋದು. ದೇವ್ರ ಹತ್ರ ಒಂದ್ ಬೇಡ್ಕೊಂಡಿದ್ದೀನಿ, ಅದು ಒಳ್ಳೇದಾದ್ರೆ ಮತ್ತೆ ಬಂದು ಒಂದ್ ಕೆಜಿ ಬೆಳ್ಳಿ ಕೊಡೋ ಮುಖಾಂತರ ದೇವಿಗೆ ನಾನು ಹರಕೆನ ತೀರಿಸಿ ಆ ನಂತರ ನಾನು ದೇವಿ ಬಗ್ಗೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾನು ಇದೇ ಪ್ರಪ್ರಥಮವಾಗಿ ಬಂದಿರೋದು. ಮತ್ತೆ ದೇವಿ ಆ ಪ್ರತ್ಯಂಗರ ದೇವಿ ಅಂತ ನಾನು ಪ್ರಪ್ರಥಮವಾಗಿ ಕೇಳಿರೋದನ್ನು ಅಷ್ಟೇ. ಬಟ್ ಗುರುಗಳು ಅವರ ತಮ್ಮ ಅವರು ಬಂದು ಹಿಂಗೆ ಬರ್ಬೇಕು, ಒಳ್ಳೆ ದಿನ ಇದೆ ಅಂತ ಕಾರಣಕ್ಕೆ ಬಂದಿರೋದು. ಹಳ್ಳಿಕಾರ್ ಉಳಿಸಿ, ಹಳ್ಳಿಕಾರ್ ಬೆಳೆಸಿ, ಜೈ ಹಳ್ಳಿಕಾರ್ ಅನ್ನೋ ಮುಖಾಂತರ ಹಳ್ಳಿಕಾರ್ ರೇಸ್ನ ಮುಂದೂಡಿದಿರಿ ಡಿಸೆಂಬರ್ಗೆ.
ಜೈ Hallikar
ಇಲ್ಲಿ ಶಿವಮೊಗ್ಗನಲ್ಲೂ ನಮ್ಗೆ
ಅಣ್ಣ. ಎಲ್ಲಾ ಕಡೆ ಇದಾರೆ ಅಣ್ಣ.
ಇಲ್ಲಿನೂ ಆ ರೈತರಾಗಿ ದಯವಿಟ್ಟು ಯಾರೇ ಇರ್ಬೋದು, ಎಲ್ಲಾ ಶಾಲೆಗಳಲ್ಲೂ ಕಾಲೇಜುಗಳಲ್ಲೂ ಇಂಜಿನಿಯರು, ಡಾಕ್ಟ್ರು, ಪೊಲೀಸು, ಬೇರೆ ಬೇರೆ ವೃತ್ತಿಗಳೇ ಹೇಳ್ತಾರೆ. ಯಾರು ರೈತರು ರೈತರ ಮಕ್ಕಳು ಅಂತ ಹೇಳ್ಕೊಳೋ ಹೇಳ್ಕೊಂತ ಇರ್ಲಿಲ್ಲ. ಬಟ್ ಇವಾಗ ಎಲ್ಲಾರು ಹೇಳ್ಕೊಂತ ಇದ್ದಾರೆ. ಹೆಮ್ಮೆಯಿಂದ ಹೇಳ್ಕೊಳ್ರಿ ನಾವು ರೈತರ ಮಕ್ಕಳು ಅಂತ. ರೈತನ ಗೊಬ್ಬನ್ಕೆ ಇರೋ ತಾಕತ್ತು ಬ್ಲ್ಯಾಕ್ ಮನಿ ಕೊಟ್ಟು ಏನ್ ಬೇಕಾದ್ರೂ ಖರೀದಿಸ್ಬೋದು, ಟ್ಯಾಕ್ಸ್ ಇಲ್ದಿರ ಆ ತಾಕತ್ತಿರೋದು ರೈತರ್ಕೆನೆ.
ಆಡಿ
ಮತ್ತೆ ಭೂಮಿನಲ್ಲಿ ಲಕ್ಷಾಂತರ ರೂಪಾಯಿ ಭೂಮಿ ಮೇಲೆ, ಅಂದ್ರೆ ಭೂಮಿ ತಾಯಿ ನಂಬಿ ಹಾಕಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ತಾಕತ್ತಿರೋದು ರೈತರಿಗೆನೇನೆ.
ಒಬ್ನಿಗೆ ಜೈ
ನಾವು ರೈತರ ಮಕ್ಳು ಮಕ್ಕಳು ನಾವು ರೈತರು ಅಂತ ಹೇಳ್ಕೊಳೋದ್ರಲ್ಲಿ ಏನು ತಪ್ಪಿಲ್ಲ. ಮತ್ತೆ ಬಿಗ್ ಬಾಸ್ ಅನ್ನೋ ವೇದಿಕೆನಲ್ಲಿ ಎಲ್ಲಾರು ರೆಕಗ್ನೈಸೇಷನ್ ಇರ್ತಕ್ಕಂಥ ಸ್ಟಾರ್ಸ್ ಅವ್ರು ಮಾತ್ರ ಅನ್ನೋದೇನು ಇಲ್ಲ. ಒಬ್ಬ ರೈತನ ಮಗ ಹೋಗಿ ಹಿಸ್ಟ್ರಿ ಮಾಡಿರೋದು ಬಿಗ್ ಬಾಸ್ ಹಿಸ್ಟ್ರಿನಲ್ಲೇನೆ ವೋಟ್ ಅನೌನ್ಸ್ ಮಾಡಿರೋದು ಯಾರಿಗೂ ಇಲ್ಲ. ಮತ್ತೆ ಹೊರಗಡೆ ಬಂದು
ಜೈ ವರ್ತೂರ್ ಅಣ್ಣನ್ಗೆ.
ಮತ್ತೆ ನಾನು ಹೊರಗಡೆ ಬರ್ತೀನಿ ಅಂದವಾಗ ಕೂಡ ನನ್ನ ಬಿಡ್ದಿರೋ ಒಳಗಡೆ ಇಟ್ಕೊಂಡಿದ್ರು ಅಂದ್ರೆ ರೈತನ ಗತ್ತು ಎಷ್ಟೈತೆ ಅನ್ನೋದು ತಿಳ್ಕೊಳ್ರಿ.
ಹ್ಞೂ ಹ್ಞೂ ಅಣ್ಣ.
ಅದ್ರಕ್ ನಾವೆಲ್ಲರೂ ರೈತರು ಅಂತ ಹೆಮ್ಮೆಯಿಂದ ಹೇಳೋಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್,
ಹೌದಣ್ಣ, ಕೆಲವರು ನನಗೆ ಅಂತಾರ ನಿಮ್ಮ ಅಪ್ಪನ ದುಡ್ಡಲ್ಲಿ ಸ್ವಾಕಿ ಮಾಡ್ತೀಯ ಅಂತ. ನಮ್ಮ ಅಪ್ಪನ್ಗ ನಾವು ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.
ವಯಸ್ಸು
ಹ್ಞೂ ಅಣ್ಣ,
ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್. ಅಣ್ಣ ಡೈಲಾಗ್.
ಇರಿ ಒಂದ್ ಡೈಲಾಗ್ ಹೇಳ್ರಿ ಹೇಳ್ರಿ ಅಂತವ್ರೆ, ಒಂದ್ ಪಾಯಿಂಟ್ ಹೇಳೋಣ. ಹಳೇದಾಯ್ತೀರ ಹೊಸದ್ ಹೇಳೋಣ, ಹೇಳ್ತೀನಿ ಇರಪ್ಪ.
ಹಾ
ಇವಾಗಿನ ಯುವಕರಿಗೆ ಪ್ರತಿಯೊಬ್ಬರಿಗೂ ಇದು ಅನ್ವಯಿಸುತ್ತೆ. ಕೆಲವೊಂದು ಸೊಳ್ಳೆಗಳು ಕೂಡ ಕಂಪೇರ್ ಮಾಡಕ್ಕಾಗಲ್ಲ. ಜೀವಿಗಳು ಏನಂತಂದ್ರೆ ಮುಂದೆ ಇದ್ದವಾಗ ಈ ಬಾಲ ಮುದ್ರಕೊಂಡಿರ್ತವೆ, ನಾವೆಲ್ಲೋ ಕಾಣಿಸ್ತಿದ್ದವಾಗ ಸ್ವಲ್ಪ ಜೋರ್ ಮಾಡ್ತವೆ. ಅವುಗಳಿಗೆಲ್ಲ ನನ್ನ ಉತ್ತರ ಏನಂತಂದ್ರೆ, ತಾಕತ್ತಿದ್ದವ ಇದ್ರೆ ಅವತ್ ಯಾವತ್ ಹಳ್ಳಿಕಾರ್ ಒಡೆಯ ಅಂತ ಕೊಟ್ಟವಾಗ ಅದ್ರಕ ಸುಮ್ನೆ ಇದ್ಬಿಟ್ಟು ನಾಲ್ಕು ವರ್ಷ ಆದ್ಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಅದನ್ನ ಎತ್ತಾರೆ ಅಂದ್ರೆ ಅವ್ರ ಯೋಗ್ಯತೆಗಳು ಅವ್ರು ಏನು ಅನ್ನೋದು ಅರ್ಥ ಮಾಡ್ಕೊಳ್ಬೇಕು. ಯಾಕಂತಂದ್ರೆ ನಾನ್ ಹಾಕೊಂಡಿರೋದಲ್ಲ, ಅಭಿಮಾನಿಗಳು ಕೊಟ್ಟಿರೋದು. ಅಭಿಮಾನಿಗಳು ಕೊಟ್ಟಿರೋದಕ್ಕೆ ನಾನು ಯಾವತ್ತು ಚಿರಋಣಿ. ಇವತ್ತು ನೀವು ಕೊಡ್ತಕ್ಕಂಥ ಪ್ರೀತಿ ಇಡೀ ಕರ್ನಾಟಕದ ಜನತೆ, ನಾನು ಸಪೋರ್ಟ್ ಮಾಡ್ತಕ್ಕಂಥ ಜನಕ್ಕೆ ನಾನು ಯಾವತ್ತು ಚಿರಋಣಿ, ಆಭಾರಿಯಾಗಿರ್ತೀನಿ. ಹಳ್ಳಿಕಾರ್ಕೋಸ್ಕರ ಶ್ರಮಿಸ್ತಾ ಇದ್ದೀನಿ, ಶ್ರಮಿಸ್ತೀನಿ. ನಾನು ಸಾಯೋವರೆಗೂ ಹಳ್ಳಿಕಾರ್ ಸೇವೆ ಮಾಡ್ತೀನಿ. ನನಗ್ ಬಂದಿದ್ದ ಸಿಚುವೇಶನ್ ಬೇರೆಯವ್ರಿಗೆ ಬರ್ಬ ಬರೋದಂತೂ ಬೇಡ. ಯಾಕಂತಂದ್ರೆ ಇನ್ನೊಂದು ವ್ಯಕ್ತಿಗೆ ಬಂದಿದ್ರೆ ಅದ್ರ ಕಥೆನೇ ಬೇರೆ ಇರ್ತಾ ಇತ್ತು.
ಹ್ಞೂ ಅಣ್ಣ,
ಬಟ್ ಇವತ್ತು ದೇವ್ರು ಯಾವ ರೀತಿ ಮೆರೆಸ್ತಾವನೆ ಅಂತಂದ್ರೆ, ನಾನೇ ಉದಾಹರಣೆ, ಓರಿ ಸಾಕಿದ್ರೆ ಕೊಂಬನ್ ಕಲ್ಸ ಹಾಕಿದಂಗೆ ಇಕ್ಕಿ ಮೆರೆಸ್ತಾನೆ ಅನ್ನೋದಕ್ಕೆ ನಾನೊಬ್ನೇ ಉದಾಹರಣೆ. ಯಾರಾದ್ರೂ ಏನಾದ್ರೂ ಕೆಡಕ್ ಮಾಡ್ಬೇಕು ಅದು ಇದು ಕನ್ಸಲ್ ತಿಳ್ಕೊಂಡ್ರು ಅವ್ರ ಕಾ ಕಾಲಲ್ಲಿರೋ ಲಾಳ ತರ ಹಾಕಿ ತುಳ್ದಾಕ್ಬಿಡ್ತಾನೆ ಬಸವೇಶ್ವರನು. ಅದಕ್ಕ ಬಸವೇಶ್ವರನ್ ಸೇವೆ ಮಾಡ್ರಿ. ಮುಕ್ಕೋಟಿ ದೇವ್ರುಗಳಿರೋದು ಗೋ ಮಾತೆನಲ್ಲೇನೇನೆ ಅಲ್ವಾ?
ಹ್ಞೂ ಅಣ್ಣ.
ಕಸನೇ ತಿಂದು ಹಾಲ್ನೇ ಕೊಡೋದು. ಅದಕ್ಕೋಸ್ಕರ ನಿಮ್ ಕೈಯಲ್ಲಾದ್ರೆ ದನನ ಉಳ್ಸೋ ನಿಟ್ಟಿನಲ್ಲಿ ಎಲ್ರು ಕೈ ಜೋಡ್ಸ್ರಿ. ಮತ್ತೆ ಎಲ್ಲಾ ಪೊಲೀಸ್ ಸಿಬ್ಬಂದಿ ವರ್ಗ ಇರ್ಬೋದು, ಓಕೆ ಪೊಲೀಸ್ ಸಿಬ್ಬಂದಿ ವರ್ಗ ಇರ್ಬೋದು, ಟ್ರಾಫಿಕ್ ಪೊಲೀಸ್ ಅವ್ರಿಗೆ ನಾನು ಒಂದೇ ಕೇಳ್ಕೊಳೋದು, ಮತ್ತೆ ಕೆಲವೊಂದು ಸಂಘಟನೆಗಳಿಗೆ, ಅದರಲ್ಲೂ ನಿಮ್ಮ ಭಾಗದಲ್ಲಿ ತುಂಬಾ ನನ್ ಕಾಲ್ಸ್ ಬರುತ್ತೆ, ದನಗಳನ್ನ ಗಾಡಿ ಹಾಕಿದವಾಗ ಹಿಡಿಯೋದು. ದಯವಿಟ್ಟು ರೈತರಲ್ಲ ಅಂತಂದ್ರೆ ನಿಮ್ ಕ್ರಮ ಏನ್ ಬೇಕಾದ್ರೂ ತಗೊಳ್ರಿ, ಅದ್ರಕ್ಕ ನಾನು ಜೊತೆಗಿರ್ತೀನಿ. ಬಟ್ ರೈತರ ಅಂತ ಗೊತ್ತಾದಾಗ ತೊಂದ್ರೆ ಮಾತ್ರ
ಮೈಕ್ ಹಾಕ್ರು.
ಆಯ್ತಾ ಹೋಯ್ತಾ?
ಹೇಳ್ತೀನಿ ಇರಪ್ಪ, ಇರು ಇರು. ಆಯ್ತಾ? ಓಕೆ.
ಹಾ ಅಣ್ಣ.
ಯಾಕಪ್ಪ ಮೈ ಕೋಪನಾ? ಮತ್ತೆ ಇಲ್ಲಿ ವೇದಿಕೆ ಮೇಲೆ
ಹ್ಞೂ ಅಣ್ಣ, ನಾನು ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಕಕ್ಕೆ ವಿಡಿಯೋ ಮಾಡ್ತಿದ್ದೀನಿ.
ಆಗಿರುವಂತಹ ಡಾಕ್ಟರ್ ಶ್ರೀ ಸುಪ್ರೀತ್ ಗುರೂಜಿ ಅವರು ಹಾಗೂ ಶಾಸಕರಾಗಿರುವಂತಹ ಶ್ರೀಮತಿ ಶಾರದಾ ಪೂರ್ಯ ನಾಯಕ್ ಅವರು ಹಾಗೂ ಕಾಂಗ್ರೆಸ್ಸಿನ ಮುಖಂಡರಾಗಿರುವಂತಹ ಶ್ರೀಕಾಂತ್ ಅಣ್ಣ ಅವರು ಇದ್ದಾರೆ.
ಯಾವುದೇ ರಾಜಕೀಯ ಮುಖಂಡರಾಗಿರ್ಲಿ, ನನ್ಗ ಈ ವೇದಿಕೆ ಮುಖಾಂತರ ನಾನು ನಿಮ್ಗೆ ಕೇಳ್ಕೊಳೋದು ಒಂದೇನೇನೆ, ದಯವಿಟ್ಟು ಈ ನಿಮ್ ಭಾಗದಲ್ಲಿ ಸುಮಾರು ಆ ಕೊಬ್ಬರಿ ಹೋರಿಗಳಿರ್ಬೋದು ಅಥವಾ ಕುರಿ ಕಾಳಗಕ್ಕೆ ಹೋಗೋದು ಕುರಿಗಳಿರ್ಬೋದು, ಗಾಡಿಗಳಿಗೆ ಹೆಚ್ಚಿ ಎರಡು ಮೂರು ಐದು ಹಾಕ್ತಾರೆ. ಅದಕ್ಕೆ ಪ್ರಶ್ನೆ ಮಾಡ್ತಾರೆ, ಒಂದ್ ಗಾಡಿನಲ್ಲಿ ಎರಡೇ ಹಾಕ್ಬೇಕು ಇಲ್ಲ ಒಂದ್ ಗಾಡಿನಲ್ಲಿ ನಾಲ್ಕೇ ಹಾಕ್ಬೇಕು ಅಂತ. ದುಡ್ಡು ಹಾಕಿರೋ ರೈತನಿಗೆ ಗೊತ್ತಿರುತ್ತೆ ಅದ್ರ ಬೆಲೆ ಏನೋ, ಅದ್ರ ನಿಂಗ್ ಕಾಪಾಡ್ಕೊಬೇಕು ಅಂತ. ದಯವಿಟ್ಟು ಎಲ್ಲಾನು ರೂಲ್ಸ್ ರೂಲ್ಸ್ ಅನ್ನೋದಕ್ಕಿಂತ ಮುಂಚೆ ಫಸ್ಟ್ ನಾವು ಮಾನವರು, ನಾವು ಮಾನವೀಯತೆ ಮೆರಿಬೇಕು ಅಲ್ವಾ?
ಹ್ಞೂ ಅಣ್ಣ.
ಆ ಕಾರಣಕ್ಕೆ ಕೆಲವೊಂದ್ ಜಾಗಗಳು ಕೇಳೋ ಜಾಗಗಳೇ ಐತೆ, ಅಲ್ಲಿ ಕೇಳಲ್ಲ. ಎಲ್ಲಿ ದಾರಿನಲ್ಲಿ ಒಬ್ಬ ಅಮಾಯಕ ರೈತ, ಅಮಾಯಕನೇ ಅಂತ ಹೇಳ್ಬೇಕು, ನಿಸ್ ಅವ್ನು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರ ಸಂಘಟನೆಗಳು ಇವರು ದಯವಿಟ್ಟು ನೀವು ಅವ್ರಿಗೆ ಹೆಲ್ಪ್ ಮಾಡಿ. ರೈತ ಅಲ್ಲ ಅಂತ ಗೊತ್ತಾದ್ರೆ ನಿಮ್ಗೆ ಏನ್ ಕಾನೂನು ಐತೆ ಕಾನೂನು ರೀತಿನಲ್ಲಿ ಕ್ರಮ ಕೈಗೊಳ್ರಿ. ದಯವಿಟ್ಟು ಇದಕ್ಕೆಲ್ಲರೂ ಸಹಕರಿಸಿ. ಈ ವೇದಿಕೆಯಿಂದ ನಾನು ಅದೊಂದು ಕೇಳ್ಕೊಂತೀನಿ. ಆ, ಮತ್ತೆ ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ. ಜೈ ಹಳ್ಳಿ.
ಜೈ Hallikar!
ಆಮೇಲೆ ದಯವಿಟ್ಟು ನನ್ಗೆ ಇನ್ನ ಎರಡು ಪ್ರೋಗ್ರಾಮ್ ಇದೆ, ಹೋಗ್ಬೇಕು. ಫೋಟೋ ಸೆಲ್ಫಿ ಅಂತ ತೊಂದ್ರೆ ಮಾಡ್ಬೇಡ್ರಿ. ಒಂದ್ ನಿಮಿಷ ಹೇಳ್ನಲ್ಲ. ಹೌದಪ್ಪ, ಎಲ್ರೂನು. ಇದು ಕೆಲವ್ರು ಅಂತಾರಲ್ಲ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನಿಗೆ ನಾನೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ.
ಅಣ್ಣ ಹರಿಹರದಿಂದ ಬಂದಿದ್ದಾರೆ.
ಮಗ ಇರೋ. ಅಣ್ಣ.